ನೋಡ್ರಿ, ಶಕ್ತಿ ಯೋಜನೆ ಪ್ರಭಾವ. ಎಲ್ಲ ಮುಕ್ಕಾಲು ಭಾಗ ಹೆಣ್ಮಕ್ಳು ಇದ್ದಾರೆ. ಹ್ಞೂ ನೂಕಿ ನೂಕಿ ಎತ್ತಾರೆ ನೋಡಿ, ಸೀಟ್ ಸಿಗುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಈ ಶಕ್ತಿ ಯೋಜನೆ ಆದಾಗಳಿಂದ ಗಂಡ್ಮಕ್ಳಿಗೆ ಎಷ್ಟು ತೊಂದರೆ ಆಗಿದೆ ಅಂದರೆ ಪಾಪ ಭಾಳ ಬೇಜಾರಾಗುತ್ತೆ. ತುಮಕೂರು ಡಿಪೋ ಗಾಡಿ ಇದು, ದೇವರಾಯದುರ್ಗ ದೇವಸ್ಥಾನದ. ಯಾವಾಗೋ ಒಂದೊಂದು ಬಸ್ ಬಿಡ್ತಾರೆ. ಅಟ್ಲೀಸ್ಟ್ ಸಂಡೇ ಟೈಮಲ್ಲಿ ಆದ್ರೂ ಅಟ್ಲೀಸ್ಟ್ ಎಕ್ಸ್ಟ್ರಾ ಬಸ್ಗಳಾದ್ರೂ ಬಿಡೋದಿಲ್ಲ ಏನಿಲ್ಲ. ನೋಡಿ ಜನ ನೋಡಿ ನೋಡ್ರಿ, ಆಟೋದಲ್ಲಿ ಒಳಗಡೆ ಪಾಪ ಮಂಡಕ್ಕಿ ಎಲ್ಲ ಏನನ್ನ ಇಟ್ಟು ಹೋದ್ರೆ ಕೋತಿ ಆಟ ನೋಡ್ರಿ ಇಲ್ಲಿ. ಮುಟ್ಟಕ್ಕೆ ಹೋದ್ರೆ ನಮ್ಮನ್ನ ಇದು ಮಾಡ್ತವೆ. ಈ ಥರ ಓಪನ್ ಆಟೋದಲ್ಲಿ ಇಟ್ಟೋದ್ರೆ ಕೋತಿ ಬಿಡುತ್ತಾ ನೋಡಿ, ಒಳಗಡೆ ಇಟ್ಟೋಗಿರೋ ಮಂಡಕ್ಕಿನ ನೋಡಿ ಯಾವ ಯಾವ ರೀತಿ ಮಾಡಿದೆ. ಕೋತಿಗೆ ಚಿನ್ನಾಟ. ಕಡೆ ಕಡೆಗೆ ಮಂಡಕ್ಕಿ ಫುಲ್ ವೇಸ್ಟ್ ಮಾಡಿ ಇದ್ರ ಮೇಲೆ ಹಾಕಿ ನೋಡಿ ಹೋಯ್ತು. ತಿರ್ಗಾ ಆಟೋದಲ್ಲಿ ಹೋಗ್ತಾಯಿತ್ತು. ಹಾಂ, ಎತ್ತಾಗ್ತದೆ. ಯಾರ್ದು ಆಟ ಗೊತ್ತಿಲ್ಲ, ಅವ್ರಿಗೆಲ್ಲ ಒಳಗಡೆಯಿಂದ ಎತ್ತೆತ್ತೆತ್ತಾಗ್ತಾಯಿತ್ತು ನೋಡಿ. ಹ್ಞೂ ಚೀಲನೆಲ್ಲ ಎತ್ತಾಗ್ತೈತೆ. ಯಪ್ಪ, ಆಟ ಕಡೆ ಮಂಡಕ್ಕಿ ಗಂಟೆಲ್ಲ ಎತ್ಕೊಂಡು ನೋಡಿ, ಅಲ್ಲೊಂದು ಗಂಟೆ ಎತ್ಕೊಂಡು ಹೋಯ್ತು. ಯಾರು ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಎಲ್ಲೂ ಹೋಗುತ್ತೆ ಅವು, ಹೋಗಲ್ಲ. ಹಾ, ಅದ್ರ ಮೇಲೆ ಅವ್ರು ತಿನ್ಲಿಕ್ಕೆ ಹೆಸರು ಬರ್ದಿದ್ರೆ ಏನು ಮಾಡೋಕ್ಕಾಗಲ್ಲ. ನೋಡ್ರಿ, ಕೋತಿ ಆಟ ಅಂತಾರಲ್ಲ, ಗಂಟ ತಿನ್ಕೊಂಡು ಕಾ ಆಯ್ತು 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 ಜಂಪ್ ಮೇಲೆ ಬಂದ್ ನೋಡ್ರಿ. ಯಪ್ಪ, ಕೋತಿ ಆಟ, ಮಂಡಕ್ಕಿ ಗಾನೆಲ್ಲ. ಯಾರ ಪುಣ್ಯಾತ್ಮರು ಓಸು ಮೂರ್ ನಾಲ್ಕು ಗಂಟೆ ಗಂಟೆ ಗಟ್ಟಿ ಇಟ್ಟಿದ್ರು. ಒಂದು ನೂರೈವತ್ತು ಇನ್ನೂರು ರೂಪಾಯಿ ಮಂಡಕ್ಕಿ ವೇಸ್ಟ್. ಹಾ ಗಂಟೆ ಸಮೇತ ಎತ್ಕೊಂಡು ಹೋಯ್ತು. ಬಂದು ತಿನ್ನೊಂದು ಎತ್ಕೊಂಡು ಹೋಗುತ್ತೆ ನೋಡ್ರಿ ಈಗ. ಮನುಷ್ಯ ಕೋತಿಯಾಗಿ ಹುಟ್ಟದೆ ವಾಸಿ ಅನ್ಸುತ್ತೆ ನೋಡಿ. ಎಷ್ಟು ಎಷ್ಟು ಕ್ಲೀನಾಗಿ ಕದ್ದು ಕದ್ದು ಎಲ್ಲ ತಿನ್ಬೋದಾ? ನೇರವಾಗಿ ಕೇಳಿದ್ರೆ ಯಾರು ಕೊಡಲ್ಲ ಮನುಷ್ಯ. ಈ ಥರ ಕದ್ದು ತಿಂದ್ರೆ ಆರಾಮಾಗಿ ಜೀವನ ಮಾಡ್ಕೊಂಡಿರ್ಬೋದು. ಅದಕ್ಕೆ ನಮ್ಮ ಮರದಿಂದ ಮರಕ್ಕೆ ನೆಗಿಬೋದು, ಮರದಲ್ಲಿರ್ತಕ್ಕಂಥ ಹಣ್ಣುಗಳೆಲ್ಲ ತಿನ್ಬೋದು. ಹಾಂ ನೋಡಿ, ಕೋತಿ ಪ್ರಭಾವನೇ ಹಾಗೆ. ಅಲ್ಲಿ ನೋಡಿ, ಆಟದ ಮೇಲೆ ಎಲ್ಲ ಕಂಪ್ಲೀಟ್ ಹೆಂಗ್ ಮಾಡಿದೆ ಅಂತ ತೋರಿಸ್ತೀನಿ.
ಈ ಆಟದ ಆಟದ ಪುಣ್ಯಾತ್ಮ ಆಟೋ ನಂಬರ್ ಕೆ ಜೀರೋ ಫೋರ್ ಬೆಂಗಳೂರಿಂದ ಎಲ್ಲ ಗಂಟಿಟ್ಟಿದ್ದ ಅನ್ಸುತ್ತೆ ನೋಡಿ. ಒಳ್ಳೆ ಇದ್ರ ಥರ ಮಾಡ್ಕೊಂಡಿದೆ. ಆ ಸಂಪೂರ್ಣ. ಆ ಇದು ಕೋತಿಗಳ ಕಾಟ. ಐದು ಐದಾರು ಗಂಟು ಮಂಡಕ್ಕಿದ್ದು ಎಲ್ಲ ಕಂಪ್ಲೀಟ್ ಖಾಲಿ ಮಾಡಾಗಿದೆ ಪಾಪ. ಅಲ್ಲ, ಆಟೋದವ್ರಿಗೆ ಅಟ್ಲೀಸ್ಟ್ ಗೊತ್ತಾಗ್ಬೇಕಲ್ವಾ? ಹ್ಞೂ ನೋಡಿ, ತಿನ್ನಲ್ಲ ಏನಿಲ್ಲ. ಅಲ್ಲಿ ಮ್ಯಾ ಮ್ಯಾಲೆಲ್ಲ ಉದುರ್ತದೆ. ಮ್ಯಾಲೆ ಅಂತ ಕೋತಿದೆ ನೋಡಿ. ಸಾಕು, ಸುಮಾರು ನಾಲ್ಕೈದು ಗಂಟು ಹೊರಟೋದೆಲ್ಲ. ಕೋತಿ ನೋಡ್ರಿ, ಕೋತಿ ಅಂತೀವಿ, ವಾನರು ಮನುಷ್ಯನ ಪ್ರತಿರೂಪವು ಬಂದ್ಬಿಟ್ಟು ಆಂಜನೇಯ. ಬಟ್ ಏನಂತಂದರೆ ಅದ್ರ ಹೊಟ್ಟೆಗೆ ಏನು ಬೇಕೋ ಅದು ಏನಿದ್ರು ಬಿಡಲ್ಲ, ತಿಂದು ಮಟಾಶ್ ಮಾಡಾಕ್ಬಿಡುತ್ತೆ. ಆಟೋದಲ್ಲಿಟ್ಟರೆ ಬಿಡುತ್ತೆ, ಕಾರಲ್ಲಿಟ್ಟರೆ ಬಿಡಲ್ಲ. ಸೊ ನೀವು ಕಾರಲ್ಲಿ ಹೊರಗಡೆ ಹೋದಾಗ ಗ್ಲಾಸ್ಗಳು ಕ್ಲೀನಾಗಿ ಕ್ಲೋಸ್ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಇಲ್ಲಾಂದರೆ ಈ ರೀತಿ ದಾಂಧಲೆ ಮಾಡುತ್ತೆ ನೋಡಿ.